ಇವತ್ತು ಕಟೀಲಿನ ಯಕ್ಷಗಾನ ಮೇಳಗಳ ತಿರುಗಾಟ ಅಂತ್ಯವಾಗಿ ಕೊನೆಯ ಯಕ್ಷಗಾನ ಪತ್ತನಾದಿ ಆಟದ ಶುಭ ದಿನದಲ್ಲಿ ನಾವಿದ್ದೇವೆ ಪ್ರತಿ ವರ್ಷವೂ ಮೇಳ ಹೊರಡ ಹೊರಡುವುದು ಮತ್ತು ಕೊನೆಯ ಊರು ಕಟ್ಟಿನಲ್ಲಿ ಒಂದು ಉತ್ಸವದ ರೀತಿಯಲ್ಲಿ ವಿಶೇಷವಾಗಿ ನಾವು ಆಚರಣೆ ಮಾಡ್ತೇವೆ ಅದೇ ರೀತಿ ಇವತ್ತಿಗೂ ಆ ಆಚರಣೆ ನಡೀತಾ ಇದೆ ಪ್ರತಿ ವರ್ಷವೂ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆಯು ಹೆಚ್ಚಾದಂತೆ ಯಕ್ಷಗಾನ ಸೇವೆ ಮಾಡಬೇಕು ಅಂತ ಆಸೆ ಹೊತ್ತಂತಹ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತದೆ ಆದ್ದರಿಂದ ಒಟ್ಟು ಆರು ಮೇಳಗಳು ಕಠಿಣಲ್ಲಿ ಇದೆ ಒಂದನೇ ಮೇಳ ಯಾವಾಗ ಆರಂಭ ಆದದ್ದು ಎನ್ನುವಂತಹ ವಿಚಾರ ನಮಗೆ ಗೊತ್ತಿರುವುದಿಲ್ಲ ಎರಡನೇ ಮೇಳ ನಮ್ಮಲ್ಲಿ ಆರಂಭವಾದದ್ದು ಸಾವಿರದ ಒಂಬೈನೂರ ಅರವತ್ತ ಐದನೇ ಇಸ್ವಿಯಲ್ಲಿ ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರಲ್ಲಿ ಮೂರನೇ ಮೇಳ ಎಂಬತ್ತೆರಡು ಎಂಬತ್ತ್ಮೂರರಲ್ಲಿ ಒಂದನೇ ಮೇಳ ಮುದ್ದು ಆಗಿದೆ ಸಾವಿರದ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಎರಡನೇ ಮೇಳ ಎಂಬತ್ತೆರಡು ಎಂಬತ್ತ್ಮೂರಲ್ಲಿ ಮೂರನೇ ಮೇಳ ಒಂಬತ್ತ್ಮೂರು ಒಂಬತ್ನಾಲ್ಕರಲ್ಲಿ ನಾಲ್ಕನೇ ಮೇಳ ಆಗಿತ್ತು ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಐದನೇ ಮೇಳ ಮತ್ತು ಹದಿಮೂರು ಹದಿನಾಲ್ಕರಲ್ಲಿ ಆರು ನೆಳ ಹೀಗೆ ಆರು ಮೇಳಗಳನ್ನು ಒಳಗೊಂಡಂತಹ ಕಟೀಲು ಮೇಳ ಆರು ಮೇಳ ಇರುವಂತಹ ಬೇರೆ ಯಾವುದೇ ದೇವಸ್ಥಾನವೂ ಇಲ್ಲ ಕಟೀಲು ಮಾತ್ರ ಇರುವಂಥದ್ದು ಈಗಾದರೂ ನಮ್ಮ ಮೇಳದ ಮೇಳಕ್ಕೆ ಯಕ್ಷಗಾನಗಳ ಮುಂಗಡ ಕಾಗಿರಿಸುವಂತಹ ಸೇವೆಗಳ ಸಂಖ್ಯೆ ಪ್ರತಿ ವರ್ಷವೂ ಇದೆ ನಮ್ಮ ದೇವಸ್ಥಾನದಲ್ಲಿ ದೇವಸ್ಥಾನಕ್ಕೆ ಒಟ್ಟು ನಾನ್ನೂರ ಐವತ್ತು ಕಾಯ ಮಾಡಬೇಕು ಪ್ರತಿ ವರ್ಷ ಆಡಿಸುವುದು ಅದನ್ನು ಬಿಟ್ಟೇ ನಾವು ಉಳಿದ ಆಟಗಳನ್ನು ನಾವು ಕೊಡಬಹುದಾಗಿತ್ತು ತುಂಬ ಅವಸರ ಇದ್ದವರಿಗೆ ನಾವು ಎರಡು ಸಾವಿರದ ಇನ್ನೂರ ಹದಿನಾಲ್ಕರಲ್ಲಿ ತತ್ಕಾಲ ತತ್ಕಾಲೀನವಂತಹ ಯೋಜನೆಯಲ್ಲಿ ಕೊಟ್ಟು ಇನ್ನೂರ ನಲವತ್ತು ಆಟಗಳನ್ನು ನಾವು ಹಂಚುತ್ತೇವೆ ಉಳಿದದ್ದು ಮುಂಗಡ ಕಾದಿಸಲು ಇರುವ ಕೊಡತಕ್ಕಂತಹ ವ್ಯವಸ್ಥೆಯನ್ನು ನಾವು ಆರಂಭಿಸಿದ್ದೇವೆ ನಾವು ಲೆಕ್ಕ ಆಗ್ತಾ ಹೋಗುವಾಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾಲ್ನೂರ ಒಂದು ಬುಕ್ಕಿಂಗ್ ಇತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆರುನೂರ ಮೂವತ್ತು ಈಗ ಹೆಚ್ಚಾಗ್ತಾ ಹೋಗಿ ಕಳೆದ ವರ್ಷ ಎಂಟುನೂರ ನಲ್ವತ್ನಾಲ್ಕು ಯಕ್ಷಗಾನ ಸೇವೆಗಳು ಪುನಃ ಬುಕ್ ಆಗಿದೆ ಹೊಸ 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 ಆಟಗಳು ಇದನ್ನೆಲ್ಲವನ್ನು ನಮಗೆ ಸರಿಸೂಗಿಸ್ಲಿಕ್ಕೆ ಇಲ್ಲ ಭಕ್ತಾದಿಗಳು ತತ್ಕಾಲನಲ್ಲೇ ನಮಗೆ ಆಟ ಕೊಡಿ ಎನ್ನುವಂತಹ ಒಂದು ಒತ್ತಡವನ್ನು ತರುವಂತಹ ವ್ಯವಸ್ಥೆ ಈಗ ಆರಂಭ ಆಗಿದೆ ಹಾಗಾಗಿ ನಮಗೆ ಕೊಟ್ಟು ಸಾಧ್ಯ ಇಲ್ಲ ಹಾಗಾಗಿ ಅದನ್ನು ಅದು ಜನ್ಮಿನ ಹೌದಾ ಅಲ್ವಾ ಎನ್ನುವಂತಹ ಯೋಚನೆ ಮಾಡಿ ಆಮೇಲೆ ಹಾಗಾಗಿ ತತ್ಕಾಲ ಮೂಲಕ ಆದರೂ ಕೊಡಿ ಎನ್ನುವಂತಹ ರೀತಿಯಲ್ಲೇ ಭಕ್ತಾದಿಗಳು ಮುಗಿಬಿಡ್ತಾ ಇದ್ದಾರೆ ಇಂತಹ ಒಂದು ಒತ್ತಡವನ್ನು ನಿಯಂತ್ರಿಸುವ ಸಲುವಾಗಿ ಏಳನೇ ಮೇಳ ಮಾಡಿದರೆ ಹೇಗೆ ಎನ್ನುವಂತಹ ವಿಚಾರ ನಮ್ಮ ಮುಂದೆ ಇತ್ತು ಅದರ ಒಂದು ಸಾಂದರ್ಭಿಕವಾಗಿ ಮತ್ತು ದೇವರ ವ್ಯವಸ್ಥೆ ಅಂತ ನಾವು ಯೋಚನೆ ಮಾಡಿದರೆ ಸ್ವಲ್ಪ ಮಟ್ಟಿನ ಒಂದು ವ್ಯವಸ್ಥೆಗೋಸ್ಕರ ಆಗ್ಬೋದಾ ಬೇಡವಾ ನಮಗೆ ಮಾಡಲಿಕ್ಕೆ ಸಾಧ್ಯ ಉಂಟಾಗಿಲ್ವ ಎನ್ನುವಂತಹ ವಿಮರ್ಶೆಗಾಗಿ ಒಂದು ವರ್ಷಗಳ ಕಾಲ ನಿರಂತರವಾಗಿ ಆಡಳಿತ ಮಂಡಳಿ ಮತ್ತು ಮೇಳದ ಸಂಚಾಲಕರೊಂದಿಗೆ ಈ ಬಗ್ಗೆ ಸಂವಹ ನಡೀತಾ ಇತ್ತು ನಮ್ಮ ಕಟೀಲು ಮೇಳದ ಯಕ್ಷಗಾನಗಳ ಮೇಳವನ್ನು ಹೆಚ್ಚು ಮಾಡತಕ್ಕಂತಹ ಇಷ್ಟು ವರ್ಷಗಳಲ್ಲಿ ಇಷ್ಟು ಮೇಳಗಳನ್ನು ಹೆಚ್ಚು ಮಾಡುವಾಗಲೂ ದೇವರಲ್ಲಿ ಹೂ ಹಾಕಿ ದೇವರ ಒಪ್ಪಿಗೆ ಇದೆಯೋ ಇಲ್ಲವೋ ಎನ್ನುವಂತಹ ಕೇಳುವ ಸಂಪ್ರದಾಯ ನಾವು ಇಟ್ಕೊಂಡಿದ್ದೇವೆ ದೇವರ ಒಪ್ಪಿಗೆ ಇದ್ರೆ ಮಾತ್ರ ಆರಂಭಿಸುವುದು ಇಲ್ಲದಿದ್ದರೆ ಆರಂಭ ಮಾಡುವುದಿಲ್ಲ ಹಾಗಾಗಿ ಇವತ್ತಿನ ದಿವಸ ದೇವರ ಮಹಾಪೂಜೆ ಮುಗ್ಗ ಮೇಲೆ ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ವಾಸಿವಾಸರಣರ ಪ್ರಾರ್ಥನೆಯೊಂದಿಗೆ ದೇವರಲ್ಲಿ ಈ ಬಗ್ಗೆ ನಾವು ಕೇಳಿದಾಗ ದೇವರ ಸಂಪೂರ್ಣ ಒಪ್ಪಿಗೆಯ ಸೂಚನೆ ಬಂದ ಕಾರಣ ಏಳನೇ ಮೇಳವನ್ನು ಮಾಡುವುದು ದೇವರಕ್ಕೆ ನಮ್ಮ ಪ್ರೋತ್ಸಾಹ ಹಾಕಿರ್ತಾರೆ ಅನುಗ್ರಹ ಹಾಕಿರ್ತಾರೆ ಅನ್ನುವಂತಹ ವಿಶ್ವಾಸದಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಟೀಲು ಮೇಳಗಳ ತಿರುಗಾಟ ಏಳು ಮೇಳಗಳಿಂದ ನಡೀತದೆ ಎನ್ನುವಂಥ ಸಂತೋಷದ ವಿಚಾರವನ್ನು ನಿಮ್ಮ ಮುಂದೆ ಹಂಚಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ ಈ ವರ್ಷ ನವೆಂಬರ್ ಹದಿನಾರನೇ ತಾರೀಕು ಭಾನುವಾರ ಕಟೀಲು ಮೇಳ ಹೊರಡುವಂತಹ ಒಂದು ದಿನ ಅಂತ ನಿಗದಿಯಾಗಿದೆ ಅದು ಕಟೀಲಿನ ದೀಪೋತ್ಸವ ಮುಗಿದ ನಂತರ ಒಳ್ಳೆಯ ದಿನದಲ್ಲಿ ಹೊರಡುವಂಥದ್ದು ಹಾಗಾಗಿ ನವಂಬರ್ ಹದಿನಾರನೇ ತಾರೀಕು ಸ್ವಲ್ಪ ಬೇಗ ಅಧಿಕ ಮಾಸ ಬಂದರೆ ತಡ ಆಗ್ತದೆ ಈಗ ಅಧಿಕ ಮಾಸ ಇಲ್ಲದ ಕಾರಣ ಬೇಗ ಬೇಗ ಆಗ್ತಾ ಇದೆ ವರ್ಷ ನವಂಬರ್ ಹದಿನಾರನೇ ತಾರೀಕಿಗೆ ಆರಂಭ ಆಗ್ತದೆ ಆ ದಿನ ಆರಂಭೋತ್ಸವ ಎನ್ನುವುದನ್ನು ನಾವು ಮಾಡಲಿಕ್ಕಿದ್ದೇವೆ ಹಾಗಾಗಿ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕಿಗೆ ಸಾರಿಗೆ ಹಾಕತಕ್ಕಂತಹ ಏಳನೆಯ ಮೇಳದ ದೇವರ ಸೂಚನೆಯನ್ನು ಸಂತೋಷದಿಂದ ಭಕ್ತಾದಿಗಳಿಗೂ ಸಂತೋಷ ಆಗಬೇಕೆಂಬ ದೃಷ್ಟಿಯಿಂದಾಗಿ ಹಂಚಿಕೊಳ್ಳಿಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಭಕ್ತಾದಿಗಳಿಗೆ ಒಂದು ಹಂತದಲ್ಲಿ ಮೇಳದ ಆ ಒಂದು ಒತ್ತಡ ಕಡಿಮೆ ಆಗಿದೆ ಎನ್ನುವುದನ್ನು ತಿಳಿಸಬೇಕು ಮುಂಗಡ ಕಾಲಗಿರಿಸಿದ ಆಟವೇ ಸುಮಾರು ಏಳು ಸಾವಿರಕ್ಕಿಂತ ಮೇಲಿದೆ ಅವರಿಗೆ ಇನ್ನೂ ಅಷ್ಟುಗಾಗಿ ಕಿಲ್ಲ ಸ್ವಲ್ಪ ಕಡಿಮೆ ಕಾದರೆ ಸಾಕು ನಮ್ಗೆ ಆಟ ಸಿಗ್ತದೆ ಅನ್ನುವಂತಹ ಒಂದು ಆಶಾಭಾವನೆ ಮಾಡಬೇಕು ಈ ಪತ್ರಿಕಾ ಗೋಚ ಪ್ರಧಾನ ಉದ್ದೇಶ ಹಾಗಾಗಿ ಎಲ್ಲ ಪತ್ರಿಕಾ ಪ್ರತಿಗಳಲ್ಲಿ ಕೇಳುವಂಥದ್ದು ಈ ಏಳನೇ ಮೇಳ ಆರಂಭ ಆಗುವಂತಹ ವಿಚಾರವನ್ನು ತಮ್ಮ ತಮ್ಮ ಸುದ್ದಿ ಮಾಧ್ಯಮದಲ್ಲಿ ಬಿತ್ತರಿಸಿ ಎಲ್ಲ ಭಕ್ತಾದಿಗಳಿಗೆ ತಿಳಿಸುವ ಮೂಲಕವಾಗಿ ಅವರಿಗೆ ಸಂತೋಷ ಕೊಡರಲ್ಲಿ ತಮ್ಮ ಪಾತ್ರವನ್ನು ಕಂಡುಕೊಳ್ಳಬೇಕು ಎನ್ನುವಂತಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ ಮೋಜೆ ಆಗುವಂಥಾದರೂ ಸಹ ಎಲ್ಲ ಪುರಾಣಿಕ ಪೌರಾಣಿಕ ಪುಸ್ತಕಗಳನ್ನು ನಾವು ಆಡೋದು ಪುರಾಣಕ್ಕೆ ಪಟ್ಟಂತಹ ಹೊಸ ಪ್ರಸಂಗಗಳಿದ್ದರೂ ಸಹ ಅದು ಕಠಿಣ ಮಾಡಿದಲ್ಲಿ ಆಡತಕ್ಕಂತಹ ಕ್ರಮ ಇದೆ ಒಂದು ಪೌರಾಣಿಕ ಪ್ರಸಂಗ ಆಗಿತ್ತು ನಿನ್ನೆ ವಾಸ್ತವ ವಾಸರ ಸೇವಾ ಇದರಲ್ಲಿ ಲೋಕಮಾತೆ ಸುಲಭಿ ಜಾತಿ ಅಂತ ಒಂದು ಹೊಸ ಪ್ರಸಂಗವನ್ನು ಅಂಡಾಲ ದ್ವೀಪದರ್ಶನ ಬರೆದಿದ್ದರು ನಂದಿನಿಯ ಕಥೆ ಆಗಿತ್ತು ಅದನ್ನು ನಾವು ಆಡಿದೋರಿಸಿ ಪೌರಾಣಿಕ ಪ್ರಸಂಗ ಇರುತ್ತೆ ಬೇರೆ ಪ್ರಸಂಗ ಆಡೋದು ದೀವಿ ದೀವಿ ಆತ್ಮಿ ಈ ವರ್ಷ ಒಟ್ಟು ಐನೂರ ತೊಂಬತ್ತೇಳು ಅಂತೆ ನಮ್ಮ ದೇವಸ್ಥಾನಕ್ಕೆ ದೇವಸ್ಥಾನಕ್ಕಿನ್ನೂ ಪೂರ್ಣವಾಗಿ ದೇವಮಾತ್ಮೆ ಎಲ್ಲ ಕಡೆಯೂ ಹೆಚ್ಚಾಗುವಂಥದ್ದು ಅದು ಬಿಟ್ಟರೆ ಆತ್ಮೆ ಮತ್ತು ವೈದ್ಯೋಪಾಂಕ್ಷ ಕಟೀಲ್ನಲ್ಲಿ ಈ ಮೂರು ಪ್ರಸಂಗಗಳಾಗದೇ ಇರೋ ಕಾರಣ ಆ ಕಟೀಲ್ನಲ್ಲಿ ಹೆಚ್ಚು ಅದಲ್ಲದ ಪೌರಾಣಿಕ ಪ್ರಸಂಗಗಳಾಗುತ್ತೆ ಆದರೆ ಅದರಲ್ಲೂ ಸಹ ಹೆಚ್ಚಾಗಿ ದಶಾವತಾರ ಅದೇ ರೀತಿಯಾಗಿ ಮೋಕ್ಷ ಮತ್ತು ಕಲ್ಯಾಣಗಳು ಹೆಚ್ಚಾಗಿ ನಡೀತದೆ ಎಂಟು ನಲವತ್ನಾಲ್ಕು ಹೊಸ ಹೊಸ ಆಟ ಬುಕ್ಕ ಎಂಟು ನಲವತ್ತಾರು ನಾಲ್ಕರಲ್ಲಿ ತತ್ಕಾಲ ಆಟವು ಸೇರಿದೆ ಯಾವುದಾದ್ರೆ ಕೆಲವರು ನಾವು ತತ್ಕಾಲಕ್ಕಾಗಿ ಯಾವ್ದು ಕೊಡೋದಾದ್ರು ಸಹ ಅವ್ರು ಬುಕ್ಕಿಂಗ್ ಮಾಡಿ ಬುಕ್ಕಿನ ಬುಕ್ಕಿಂಗ್ ನಂಬರ್ ಕೊಡಬೇಕೇನೆ ಅಂತ ನಿಯಮ ಮಾಡಿದ್ರು ನಾನೂರ ಐವತ್ತು ಆಟಗಳನ್ನು ಬಿಟ್ಟರೆ ಉಳಿದ ಎಂಟು ನಲವತ್ನಾಲ್ಕು ಆಟಗಳನ್ನು ನಾವು ತಗೊಂಡಿದ್ದೆ ಅಂತ ಬಂದು ಸಹ ಈ ವರ್ಷ ಜಾಸ್ತಿ ಐನೂರ ಹದಿನಾಲ್ಕು ಆಟಗಳನ್ನು ನಾವು ಹಂಚಿದ್ದೇವೆ ಇದಲ್ಲದೆ ಅಲ್ಲದೆ ಕಾಯಂ ಅಲ್ಲದೆ ಐನೂರ ಹದಿನಾಲ್ಕು ಆಟಗಳನ್ನು ಹಂಚಿದ್ದೇವೆ ಅದರಲ್ಲಿ ಇನ್ನೂರ ನಲವತ್ತ್ನಾಲ್ಕು ನಾವು ಕಳೆದ್ರು ಸಹ ಮತ್ತು ಪುನಃ ಮುನ್ನೂರ ಮೂವತ್ತು ಆಟ ಭಾಗಿಯಾಗಿದೆ ಈ ವರ್ಷದ ಆಟದಲ್ಲಿ ಭಾಗಿಯಾಗಿದೆ ಕೊಡುವಂಥದ್ದು ಮಾಡ್ತೀವಿ ನಾವು ಯಾವತ್ತೂ ಸಹ ಕಟಿಲೇ ಹೊಸ ಕಲಾವಿದರನ್ನು ತರಲಿಕ್ಕೆ ಉತ್ಸುಕವಾಗಿ ಇರುವಂಥ ನಮ್ಮ ಕಟಿಲಿಗೆ ಬಂದರೆ ಯಾವುದನ್ನು ಬೇಡ ಅಂತ ಹೇಳ್ತೇವೆ ಕೆಲವು ಆಯಕಟ್ಟಿನ ದೇಶಗಳಿಗೆ ಹೊರಗಿಂದ ತರಬೇಕಾದಂತಹ ಅನಿವಾರ್ಯತೆ ಇರ್ತದೆ ಮತ್ತೆ ಕಲಾವಿದರ ಅಭ್ಯತೆ ಇದೆ ಯಾಕೆಂದರೆ ಯಕ್ಷಗಾನದ ಮೇಳದಲ್ಲಿರ್ತಕ್ಕಂಥ ಕಲಾವಿದರಲ್ಲಿ ಹೆಚ್ಚಿನವರು ಒಳ್ಳೆಯ ಕಲಾವಿದ ಅಂತ ಆಗ್ಬೇಕಾದ್ರೆ ಬುದ್ಧಿವಂತ ಆಗಿರ್ಬೇಕು ಬುದ್ಧಿವಂತ ಕಲಾವಿದರಿಗೆ ಒಂದಷ್ಟು ಈಗ ಕೆಲಸದ ಇರುವುದರಿಂದ ನಮ್ಮ ಊರಲ್ಲೇ ಇದ್ದರೆ ಹವ್ಯಾಸ ಅಂತ ಮೇಳಕ್ಕೆ ಬರ್ತಾರೆ ಬೇರೆ ಕಡೆ ಇದ್ರೆ ಬರಲಿಕ್ಕಾಗುತ್ತೆ ಹಾಗಾಗಿ ಹೆಚ್ಚು ಕಾಯಗಟ್ಟಿನ ಜನಕ್ಕೆ ಸಿಗ್ತಾರೆ ಸಿಗ್ತಾರೆ ಅನ್ನುವಂತಹ ವಿಶ್ವಾಸ ಇಲ್ಲ ಸಿಕ್ಕಿದ್ರೆ ತಗೊಳ್ತೇವೆ ಮತ್ತೆ ಇದ್ದರೆ ನಮ್ಮ ಮಳದಲ್ಲಿ ನಾವು ಇಡೀ ರಾತ್ರಿ ಯಕ್ಷಗಾನ ಇದ್ದರಿಂದ ಇದ್ದದೀಗ ಕಾಲ ಮುದ್ದಿ ಬಂದ ಕಲಾವಿದರಿಂದ ಅದನ್ನು ನೋಂದಾಣಿಕೆ ಮಾಡ್ಬೋದು ಅದೇ ಕಠಿಣ ಕಾರ್ಯಕ್ಕೆ ನಮ್ಮ ಸಂಚಾಲಕರು ಈಗಾಗಲೇ ಅದಕ್ಕೆ ಮುಂದುವರೆದಿದ್ದಾರೆ ಇನ್ನೂ ಮುಂದುವರಿಸಿ ತೋರು ಅಂತ ಅರ್ಥ ಅಲ್ಲ ಯಕ್ಷಗಾನದಲ್ಲಿ ವಾಡಿಕೆ ಬರುವ ಅಂತ ಯಾರೂ ಅದನ್ನೇ ವೃತ್ತಿಯಿಂದ ತಗೊಳ್ಳಲಿಲ್ಲ ಅಂಥವರೆಲ್ಲ ಹವ್ಯಾಸ ಅಂತ ಹೇಳೋದು ಹವ್ಯಾಸದಲ್ಲಿ ಇಲ್ಲಿ ತೊಡಗಿದೆ ಈಗಾಗಲೇ ನಮ್ಮ ಮಳೆ ತುಂಬ ಜನ ಇದ್ದಾರೆ ಡಾಕ್ಟರೇಟ್ ಪದವೀಧರರು ಸಹ ನಮ್ಮಲ್ಲಿದ್ದಾರೆ ಅವರೆಲ್ಲ ಹವ್ಯಾಸಿಗಿಂತ ಕಲ್ಪನೆ ಇರೋರು ಮೇಲಕ್ಕೆ ಬಂದು ನಮ್ಮ ಆಟವನ್ನು ಚಂದಗಣಿಸಿಕೊಡ್ತಾರೆ ಅಂಥವರನ್ನು ಹುಡುಕೋತಕ್ಕಂತಹ ಕೆಲಸ ಮುಂದುವರಿತದೆ ಇನ್ನೂ ಸಹ ರಸ್ತೆಯನ್ನು ವ್ಯತ್ಯಾಸ ಮಾಡಲಿಕ್ಕೆ ಕಾನೂನಿನ ತೊಡಕು ನಮಗೇನು ಇಡೀ ರಾತ್ರಿ ಆಟ ಆಗಬಾರ್ದು ಅಂತ ಇಲ್ಲ ಕಾನೂನಿನ ತೊಡಕಿದ್ದರಿಂದ ಅದು ಕಾಲಮಿತಿಗೆ ಸೀಮಿತವಾಗಿ ಬಿಡ್ತದೆ ಹಾಗಾಗಿ ಸುಪ್ರೀಂ ಕೋರ್ಟ್ನ ಆದೇಶ ಸುಪ್ರೀಂ ಕೋರ್ಟ್ನ ಆದೇಶ ಹೇಳಿದರೆ ಅದೊಂದು ಕಾನೂನು ಅಂತ ನಮ್ಮ ಭಾರತೀಯ ಪರಿಕಲ್ಪನೆಯಲ್ಲಿ ಇರತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಇಸ್ ಲಾ ಅಂತ ಹಾಗಿರುವಾಗ ಆ ಆದೇಶವನ್ನು ಸುಪ್ರೀಂ ಕೋರ್ಟೇ ಪರಿಗಣಿಸಬೇಕು ನಾವೇ ಎಲ್ಲದನ್ನು ವ್ಯತ್ಯಾಸ ಮಾಡಲಿಕ್ಕೆ ಅಧಿಕಾರ ಇಲ್ಲ ಹಾಗಾಗಿ ಅಂಥದ್ದೇನಾದರೂ ವ್ಯತ್ಯಾಸ ಆದರೆ ನಮಗೆ ಲಾಭ ಉಂಟು ಅಂತಹ ವ್ಯವಸ್ಥೆಗಾಗಿ ನಾವು ಹೆಚ್ಚು ಮುಂದುವರಿತೇವೆ ಆಗದೇ ಇರುವುದನ್ನು ಮಾತ್ರ ದೇವಸ್ಥಾನ ಮಾಡಲಿಕ್ಕಂಥ ಕ್ರಮಕ್ಕೆ ನಾವು ಮುಂದುವರಿತೀವಿ ಆದರೆ ಇಷ್ಟರವರೆಗೆ ದೇವರು ನಡೆಸಿ ಯಾವುದೇ ಮೇಲೆ ಆರಂಭ ಆಗುವಾಗಲೂ ದೇವಸ್ಥಾನಕ್ಕೆ ಯಾವುದೇ ಖರ್ಚು ವೆಚ್ಚಗಳು ಬರಲಿಲ್ಲ ಬರದೇ ಅದು ನಡೆದಿದೆ ಈ ವರ್ಷವೂ ಹಾಗೇ ಆಗ್ತದೆ ಎನ್ನುವಂತ ವಿಶ್ವಾಸ ಇದೆ ನನಗೆ ಆ ಏಳನೇ ಮೇಳ ಆದರೆ ತೊಟ್ಟಿಲ್ ನಾನು ಮಾಡ್ತೇನೆ ಅಂತ ನಮಗೆ ಮೊದ್ಲೇ ಏಳನೇ ಮೇಳ ಆಗೋದಕ್ಕಿಂತ ಮೊದಲೇ ಹೇಳಿದ್ದಾರೆ ಅದು ನಿರ್ಣಯ ಆಗಿದೆ ಎರಡು ಮೂರು ವರ್ಷಗಳ ಮುಂದೆ ನಮ್ಗೆ ತಿಳಿಸಿದೆ ಹಾಗೆ ದೇವರ ಬೆಟ್ಟಿಗೆ ನನ್ನ ನನ್ನ ಲೆಕ್ಕದಲ್ಲಿ ಅಂತ ಹೇಳುವವರು ಇದ್ದಾರೆ ಹಾಗೆ ಈಗ ನಾವು ಏಳನೇ ಮೇಳ ಆಗ್ತದೆ ಅಂತ ಅನೌನ್ಸ್ ಮಾಡಿದ ಕೂಡಲೇ ಕೆಲವು ಭಕ್ತಾದಿಗಳು ಅವರೇ ಸ್ವಂತ ಆಸಕ್ತಿಯಿಂದ ಮೇಳಕ್ಕೆ ಏನಾದ್ರು ಕೊಡಬೇಕು ಒಂದು ಯಾವ್ದಾದ್ರು ನನಗೆ ರಿಸರ್ವ್ ಇಡಿ ಅಂತ ಹೇಳುವಂತಹ ಭಕ್ತಾದಿಗಳು ಹಿಂದೂ ಬಂದಿದ್ದಾರೆ ಹಿಂದೂ ಬರ್ತಾರೆ ಅನ್ನೋ ವಿಶ್ವಾಸ ದೇವರಿಗೆ ಕಿರೀಟ ಇದೆ ಈಗಾಗಲೇ ಉಂಟು ನಮ್ಮಲ್ಲಿ ನಮ್ಮಲ್ಲಿ ಈಗಾಗಲೇ ಚಿನ್ನದ ಉಂಟು ಆಮೇಲೆ ಒಂದು ವರ್ಷ ಒಂದೇ ವರ್ಷದಲ್ಲಿ ಎರಡು ಬೆಳ್ಳಿ ಕಿರೀಟ ನಮ್ಗೆ ಯಾರಕ್ಕೆ ಬಂದಿದೆ ಆಗ ಈಗ ಮೇಳಕ್ಕೆ ಕೊಡಬೇಕು ಏನಾದರೂ ಉಂಟು ಅಂತ ಹೇಳಿದ್ರೆ ಕೊಡಲಿಕ್ಕೆ ನಮ್ಗೆ ಏನು ಕೊಡಿಸೋದು ಅಂತ ನಂಬುತ್ತಿಲ್ಲ ಗೊತ್ತಿಲ್ಲ ಆ ಪರಿಸ್ಥಿತಿಯಲ್ಲಿ ಈಗ ಈ ಮೇಡದಲ್ಲಿ ಐಟಮ್ಗಳು ಹಾಗೆ ಆಗಿದೆ ಹಾಗಾಗಿ ಏಳನೇ ಮೇಡಮ್ ಅದೇ ಅವರಿಗೊಂದು ಕೊಡಲಿಕ್ಕೆ ಅವಕಾಶ ಇನ್ನೊಂದೇನಾದರೂ ಕೊಡ್ಬೋದಲ್ಲ ಅಂತ ಕೊಡಿ ಬೇಡ ಮಾಡಿ ನಮ್ಮ ಮೇಡಮಲ್ಲಿ ಉಂಟು ಎತ್ತ ಕೊಡೋದು ಅಂತ ಕೇಳುವಂತಹ ಪರಿಸ್ಥಿತಿ ನಾವಿದೆ ಈಗ ಹೇಳುವಂಥದ್ದು ಮಾಮೂಲು ಎಲ್ಲ ಕಡೆಯಲ್ಲಿ ಇರುವಂಥದ್ದು ಹಾಗಾಗಿ ಒಂದು ಇಬ್ಬರು ಹೋಗ್ಬೋದು ನಾವು ಜನ ಬರ್ಬೋದು ಒಂದು ಕಲಾವಿದರನ್ನು ಸಿದ್ಧತೆ ಪುನಃ ನಾವು ನಾವು ತಗೊಳ್ಳುವಂತಹ ಒಂದು ಆಸೆಯಲ್ಲಿದ್ದೇವೆ ಬರೋರಿದ್ದರೆ ಹಾಗೆ ಬೇಡ ಮೇಡದವರು ಇರ್ತಾರೆ ಹಾಗಾಗಿ ಅದನ್ನು ಪೂರ್ಣವಾಗಿ ಹೇಳಿಕೊದ್ರೆ ಹೊರಡು ದಿವಸ ಅದನ್ನು ಹಿಂಪಡಿಸ್ತಾ ಇಲ್ಲದೆ ನಾನು ಹೇಳುವುದಿಲ್ಲ ಯಾಕೆ ಹೇಳಿದರೆ ನಾವು ಒಂದನೇ ಎರಡನೇ ಒತ್ತಡ ಕಡಿಮೆ ಆಗುವ ಮುಂದೆ ಮಾಡಿದ್ದು ಎರಡರಿಂದ ಮೂರನೇ ಮೇಳ ಆಗುವಾಗ ಅದಕ್ಕೆ ಮಾಡಿದ್ದು ಒತ್ತಡ ಕಮ್ಮಿ ಮಾಡೋದಲ್ಲ ಒತ್ತಡವನ್ನು ನಿಭಾಯಿಸುವುದು ಅದಕ್ಕಿಂತ ಹೆಚ್ಚು ನಾವು ಹೇಳಿ ಸಾಧ್ಯ ಎಂಟುನೂರ ನಾಲ್ಕು ಆಟ ಈಗಾಗಲೇ ಬಂದಿದೆ ಹೇಳಿದ್ರೆ ಅದನ್ನೇ ನಾವು ಪೂರ್ಣ ಮಾಡಿ ಸಾಧ್ಯ ಇಲ್ಲ ಎಂಟು ನಲವತ್ನಾಲ್ಕು ಆಟವನ್ನೇ ಏಳನೇ ಮೇಳದಲ್ಲಿ ಪೂರ್ಣ ಮಾಡಿ ಸಾಧ್ಯ ಇಲ್ಲ ಅದೇ ಬರುವ ಬುಕ್ಕಾದ್ರೂ ಸಹ ಆ ರೇಂಜಲ್ಲಿ ಹೋದ್ರೆ ಸಹ ನಮಗೇನು ಪೂರ್ಣ ಮಾಡಿ ಸಾಧ್ಯ ಇಲ್ಲ ಮುನ್ನೂರ ಮೂವತ್ತು ಆಟ ಉಂಟು ಬಾಕಿ ನಮಗೆ ನಾವು ಈ ವರ್ಷ ನಾವು ಕೊಡ್ಲಿಕ್ಕೆ ಆಗೋದು ನೂರ ಎಂಬತ್ತು ಎಂಬತ್ತೈದು ಆಟ ಮಾತ್ರ ಅಲ್ಲಿ ಸ್ಟಾರ್ಟ್ ಆಗ್ತದೆ ಹಾಗಾಗಿ ಒತ್ತಡಕ್ಕೆ ಒಂದು ಸ್ವಲ್ಪ ನಾವು ಕಡಿಮೆ ಮಾಡಿಕೊಡೋ ಅಷ್ಟಕ್ಕೆ ಮಾತ್ರ ಮಾಡಿದ್ದೀವಿ ಇಪ್ಪತ್ತೊಂದರಲ್ಲಿ ನಾಲ್ನೂರ ಒಂದು ಆಟ ಕೊಟ್ಟಾಗಿದೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆರುನೂರ ಮೂವತ್ತು ಇಪ್ಪತ್ತೆರಡು ಮೂರರಲ್ಲಿ ಏಳ್ನೂರ ಅರವತ್ತಾರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಂಟುನೂರ ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಂಟುನೂರ ನಲ್ವತ್ನಾಲ್ಕು ಎರ್ತಾ ಉಂಟು ಕೊರೋನಾ ಕೊರೋನಾದಲ್ಲಿ ನಮ್ಗೆ ಅದೊಂದು ದೊಡ್ಡ ಬೆಟ್ಟಾಗಿದೆ ಕೊರೋನಾದಲ್ಲಿ ಆಟಗಳು ಬಾಕಿ ಆಗಿದೆ ಅಷ್ಟು ಆಟ ಭಕ್ತಾದಿಗಳು ಸಿಗಲಿಲ್ಲ ಬರುವಾಗ ಪುನಃ ಆಟ ಕಡಿಮೆ ಆಗ್ತದೆ ಆಮೇಲೆ ಕಾರ್ತಿಕ ಬಹುಳ ಪಂಚಮ ದಿವಸ ದೀಪೋತ್ಸವ ಆಮೇಲೆ ದಿವಸ ಬರುವಾಗ ಡಿಸೆಂಬರ್ ಹತ್ತು ಹನ್ನೆರಡು ಈ ಅಲ್ಲ ಬರುವ ವರ್ಷ ಬರ್ಬೋದು ಈ ವರ್ಷ ಇಲ್ಲ ಒಂದು ನಾಲ್ಕು ವರ್ಷಕ್ಕೊಮ್ಮೆ ಬರುತ್ತೆ ಸಾಧಾರಣ ಇದೊಂದು ಮೂರನೇ ವರ್ಷ ಈ ವರ್ಷ

ಹಾ ಅದು ಕ್ಷೇತ್ರದ ಕರಾವಳಿಯಲ್ಲಿ ಹೇಗೂ ಪ್ರಸಿದ್ಧಿ ಉಂಟು ಈಗ ಘಟ್ಟದ ಜನ ಜಾಸ್ತಿ ಜಾಸ್ತಿ ಹೊಟ್ಟಿದ್ದಾರೆ ಬೆಂಗಳೂರು ಮೈಸೂರು ಹಾಸನ ಹಾಗೆಲ್ಲ ಮೇಲೆ ಹೋದ ವರ್ಷ ನಾವು ಮೂರು ಯಕ್ಷಗಾನಗಳನ್ನು ಬೆಂಗಳೂರಿನಲ್ಲಿ ಮಾಡಿದ್ದೇವೆ ಒಂದು ಮೇಳದು ನಿರಂತರವಾಗಿ ನಮಗೆ ಆಟ ಸಿಗಬೇಕು ನಾವು ಬರೀ ಒಂದು ಆಟಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗುವಂಥದ್ದು ಅವರಿಗೂ ವೆಚ್ಚದಾಯಕ ಅದಕ್ಕಿಂತ ಹೆಚ್ಚು ಅದು ಇಂಪ್ರಾಕ್ಟಿಕಲ್ ಯಾಕೇಳಿದ್ರೆ ಇಲ್ಲಿಂದ ಬೆಂಗಳೂರಿಗೆ ಹೋಗಲಿಕ್ಕೆ ಒಂದು ಕನಿಷ್ಠ ಆದ್ದರಿಷ್ಠ ಒಂದು ಏಳು ಗಂಟೆ ಬೇಕು ಆದರೆ ಏಳು ಗಂಟೆ ಹಾಗಾಗಿ ನಾವೇನು ಮಾಡ್ತೇವೆ ಅದನ್ನು ಸ್ವಲ್ಪ ವ್ಯವಸ್ಥೆ ಮಾಡಿ ಇಲ್ಲಿಂದ ನೆಲ್ಲಿಯಾಡಿವರೆಗೆ ಗುಂಡಿಯವರೆಗೆ ಸಿಗುವಂಥ ಆಟವನ್ನು ಸೆಟ್ ಮಾಡಿ ಅಲ್ಲಿಂದ ಮುಂದೆ ಹೋಗುವಂಥ ವ್ಯವಸ್ಥೆ ಮಾಡಿ ಒಂದು ದಿವಸಕ್ಕೆ ಬಂದರೆ ಕಲಾವಿದರಿಗೆ ಪಾತ್ರ ಮಾಡಲಿಕ್ಕೂ ಕಷ್ಟ ಯಾಕೆಂದರೆ ಅದು ಸುತ್ತಾಗಿತ್ತು ಎರಡು ಮೂರು ದಿವಸ ಆದರೆ ಅವರು ಸುಧಾರಿಸ್ಕೊಳ್ತಾರೆ ಹಾಗೆ ಈ ವರ್ಷವೂ ನಮಗೆ ಅದಕ್ಕೆ ಬೇಡಿಕೆ ಬಂದಿತ್ತು ಒಂದೆರಡಕ್ಕೆ ಆಟ ಹೋಗೋದಿಲ್ಲ ಮೂರ್ನಾಟ ಆಟ ಆಟ ಸಿಗಲಿ ಅನ್ನುವಂಥ ದೃಷ್ಟಿಗೋಸ್ಕರ ನಾವು ಈ ವರ್ಷ ಹೋಗದೆ ಉಟ್ಕೊಂಡಿದ್ದೇವೆ ಹಾಗೆ ಸಿಕ್ಕಿದ್ರೆ ನಾವು ಬೇರೆ ಜಿಲ್ಲೆಗೂ ರಾವಣ ರಾಮಧಿವೆ ರಾಮನ ಹಾಗೆ ವ್ಯವಹರಿಸಬೇಕು ರಾವಣ ಹಾಗೆ ವಿವರಿಸಬಾರದು ಎನ್ನುವಂತಹ ದೃಷ್ಟಿಗೋಸ್ಕರವೇ ಯಕ್ಷಗಾನ ಇತ್ಯಾದಿ ಕಲಾ ಪ್ರಕಾರಗಳು ಇರುವಂತಹ ಒಂದು ಧರ್ಮ ಪ್ರಚಾರ ಎರಡಿಂದ ಅದು ಕ್ಷೇತ್ರದಲ್ಲ ಎರಡು ಅದರಲ್ಲಿ ಆಗ್ತದೆ ಹಾಗಾಗಿ ಹೋಗ್ಬೇಕು ಅನ್ನೋದು ದೃಷ್ಟಿಕೋಸ್ಕರ ಒಂದೇ ಆಟಕ್ಕೋಸ್ಕರ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಲಿಕ್ಕಾಗುದು ಪ್ರಚಾರ ಹತ್ರ ಹೋಗ್ಲಿಕ್ಕೆ ಏಳ್ ಗಂಟೆ ಬರ್ಲಿಕ್ಕೆ ಹೇಳ್ ಗಂಟೆ ಬೇಕು ಬಸ್ ಅಲ್ಲ ಒಂದು ಐದಾರು ಆಟ ಸಿಕ್ಕಿದ್ರೆ ಅಲ್ಲಿ ಎಜ್ಜೆಸ್ಟ್ ಆಗ್ತದೆ ನಮ್ಮ ಬಸ್ಸಲ್ಲೇ ಹೋಗ್ಲಿಕ್ಕೆ ಪರ್ಮಿಷನ್ ಇರುವುದಿಲ್ಲ ಪರ್ಮಿಟ್ ಹಾಗೆ ಪರ್ಮಿಟೆಡ್ ಬಸ್ ಅನ್ನು ನಾವೇ ಮಾಡಬೇಕು ಆಗ ಭಕ್ತಾದಿ ಭಕ್ತಾದಿಗಳಿಗೆ ಹೊರ ಹಾಕ್ತಿ ಸಿಕ್ಕಾಪಟ್ಟೆ ಹೊರ ಹಾಕ್ತದೆ ಯಾಕಂದ್ರೆ ಅವರು ನಮ್ಮ ಇಂಗ್ರೀಡಿಯಲ್ಲಿ ನಾವು ಬೇರೆ ಬಸ್ ಮಾಡಿದ್ರೆ ಅವರಿಗೆ ಒಂದು ಇಲ್ಲಿಂದ ನಮ್ಮ ಬೆಂಗಳೂರು ಹೋದ್ರೆ ಮೂವತ್ತು ಸಾವಿರ ಹೇಳ್ತಾರೆ ಮೂವತ್ತು ಸಾವಿರ ಸಾವಿರ ಕಳಿಸ್ತಿದ್ರು ಒಬ್ಬನ ತಲೆಗೆ ಹಾಕುವಂಥದ್ದು ಸರಿಯಾದದಲ್ಲ ಹಾಗೆ ಒಂದು ಎರಡು ಮೂರು ದಿವಸ ನಾಲ್ಕು ದಿವಸ ಆಟ ಸಿಗಿದ್ರೆ ಅವನೇ ಅದನ್ನು ಸುಧಾರಿಸಿಕೊಂಡು ನಮಗೆ ಹೋಗ್ಲಿಕ್ಕೆ ಆಗ್ತದೆ ಆಗ ಬರ್ತಾ ಇಲ್ಲಿ ಹೊರ ಕಡಿಮೆ ಆಗ್ತದೆ ಬೆಂಗಳೂರಲ್ಲಿ ಒಬ್ಬರು ಬೆಂಗಳೂರಲ್ಲಿ ನಮ್ಮ ಜಾಗದಲ್ಲಿ ಆಟ ಆಗಬೇಕು ಆಗ ಬರೋ ವರ್ಷಕ್ಕೆ ದೇವರು ನಡೆಸಿದ್ರೆ ಅದು ವ್ಯವಸ್ಥೆ ಮಾಡ್ಬೋದು ಹಾಗೆ ಒಮ್ಮೆ ಹೋದ ವರ್ಷ ಹೋಗಿತ್ತು ಮೂರು ಆಟ ಒಟ್ಟಿಗೆ ಮಾಡಿದ್ದೆ ಅವಾಗೇನು ಏನು ನಾವು ನಾವು ನೆಲ್ಲಿಯಾಳಿಯಲ್ಲಿ ಆಟ ಇಟ್ಟು ನೆಲ್ಲಿಯಾಳಿ ಹೋಗುವಾಗ ನಿಮಗೆ ಒಂದು ಒಂದೂವರೆ ಗಂಟೆ ಅದರಲ್ಲಿ ಉಳಿತದೆ ಪುನಃ ಪುನಃ ವಾಪಸ್ ಬರುವಾಗ ಇಲ್ಲಿ ಅಡಿಯಲ್ಲಿ ಆಟ ಸಿಕ್ಕಿ ವ್ಯವಸ್ಥೆ ಮಾಡಿ ಆಗ ಸೆಟ್ ಆಯಿತು ಅಡ್ಜಸ್ಟ್ ಆಗ್ತದೆ ಆಗ್ತದೆ ಹಾಗೆಲ್ಲ ನಾವು ರೂಟ್ ಮಾಡಿಕೊಂಡು ಮಾಡಬಹುದು ಪ್ಲ್ಯಾನ್ ಮಾಡಿಕೊಂಡು ಮಾಡಬಹುದು ಹವ್ಯಾಸಿ ಕಲಾವಿದರು ಬ್ಯಾಂಕಲ್ಲಿ ಕೆಲಸ ಇದ್ದವರು ಅದು ರಜೆ ಆಗ್ತದೆ ಅದಕ್ಕೆ ಬದಲಿ ವ್ಯವಸ್ಥೆ ಮಾಡೋದು ತುಂಬ ಕೆಲಸ ಉಂಟು ಅಷ್ಟು ಸುಲಭ ಇಲ್ಲ ಕಡಿಮೆ ಮಠದಲ್ಲಿ ವೃತ್ತಿಪರ ಕಲಾವಿದರಾಗಿ ಇರುವ ಇಲ್ಲದೆ ಇರೋದ್ರಿಂದಾಗಿ ಇದ್ದವರು ಬೆಂಗಳೂರು ಇದ್ದರೆ ನಾನು ಆಗೋದಿಲ್ಲ ನಾಳೆ ರಜೆ ಅಂತ ಹೇಳ್ತಾರೆ ಹಾಗಿರುವಾಗ ನಾವು ಏನು ಮಾಡಬೇಕು ಆ ಸಂದರ್ಭಕ್ಕೆ ಬದಲಿ ಕಲಾವಿದರು ಕೊಡಬೇಕು ಇಂಥ ಸಂಕಷ್ಟಗಳುಂಟು ಎಲ್ಲವನ್ನು ಸೆಟ್ ಮಾಡಿಕೊಂಡು ನಾವು ಕೊಡಬೇಕಾದ ಕಾರಣ ಒಂದು ದಿನಕ್ಕೆ ಅಷ್ಟು ಕಷ್ಟ ಆಯಿತು ಸುಲಭ ಇದೆ ಇವತ್ತು ಕಟೀಲಿನ ಯಕ್ಷಗಾನ ಮೇಳಗಳ ತಿರುಗಾಟ ಅಂತ್ಯವಾಗಿ ಕೊನೆಯ ಯಕ್ಷಗಾನ ಪತ್ತನಾದಿ ಆಟದ ಶುಭ ದಿನದಲ್ಲಿ ನಾವಿದ್ದೇವೆ ಪ್ರತಿ ವರ್ಷವೂ ಮೇಳ ಹೊರಡ ಹೊರಡುವುದು ಮತ್ತು ಕೊನೆಯ ಗುರು ಕಟಿನಲ್ಲಿ ಒಂದು ಉತ್ಸವದ ರೀತಿಯಲ್ಲಿ ವಿಶೇಷವಾಗಿ ನಾವು ಆಚರಣೆ ಮಾಡ್ತೇವೆ ಅದೇ ರೀತಿ ಇವತ್ತಿಗೂ ಆ ಆಚರಣೆ ನಡೀತಾರೆ ಪ್ರತಿ ವರ್ಷವೂ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾದಂತೆ ಯಕ್ಷಗಾನ ಸೇವೆ ಮಾಡಬೇಕು ಅಂತ ಆಸೆ ಹೊತ್ತಂತಹ ಭಕ್ತಾದಿಗಳ ಸಂಖ್ಯೆಯೂ ಹೆಚ್ಚಾಗ್ತದೆ ಆದ್ದರಿಂದ ಒಟ್ಟು ಆರು ಮೇಳಗಳು ಕಟೀಲ್ನಲ್ಲಿ ಇದೆ ಒಂದನೇ ಮೇಳ ಯಾವಾಗ ಆರಂಭ ಆದದ್ದು ಎನ್ನುವಂತಹ ವಿಚಾರ ನಮಗೆ ಗೊತ್ತಿರುವುದಿಲ್ಲ ಎರಡನೇ ಮೇಳ ನಮ್ಮಲ್ಲಿ ಆರಂಭ ಆರಂಭವಾದದ್ದು ಸಾವಿರದ ಒಂಬೈನೂರ ಅರವತ್ತ ಐದನೇ ಇಸ್ವಿಯಲ್ಲಿ ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರಲ್ಲಿ ಮೂರನೇ ಮೇಳ ಎಂಬತ್ತೆರಡು ಎಂಬತ್ತ್ಮೂರರಲ್ಲಿ ಒಂದನೇ ಮೇಳ ಮುದ್ದು ಆಗಿದೆ ಸಾವಿರದ ಎಪ್ಪತ್ತೈದು ಎಪ್ಪತ್ತಾರಲ್ಲಿ ಎರಡನೇ ಮೇಳ ಎಂಬತ್ತೆರಡು ಎಂಬತ್ತ್ಮೂರರಲ್ಲಿ ಮೂರನೇ ಮೇಳ ತೊಂಬತ್ತ್ ಮೂರು ನಾಲ್ಕನೇ ಮೇಳ ಆಗಿತ್ತು ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಐದನೇ ಮೇಳ ಮತ್ತು ಹದಿಮೂರು ಹದಿನಾಲ್ಕರಲ್ಲಿ ಆರನೇ ಮೇಳ ಹೀಗೆ ಆರು ಮೇಳಗಳನ್ನು ಒಳಗೊಂಡಂತಹ ಕಟೀಲು ಮೇಳ ಆ ಮೇಳ ಇರುವಂತಹ ಬೇರೆ ಯಾವುದೇ ಇಲ್ಲ ಕಟೀಲು ಮಾತ್ರ ಇರುವಂಥದ್ದು ಈಗಾದರೂ ನಮ್ಮ ಮೇಳದ ಮೇಳಕ್ಕೆ ಯಕ್ಷಗಾನಗಳ ಮುಂಗಡ ಗಾಗಿರಿಸುವಂತಹ ಸೇವೆಗಳ ಸಂಖ್ಯೆ ಪ್ರತಿ ವರ್ಷವೂ ಹೆಚ್ಚಾಗ್ತಾ ಇದೆ ನಮ್ಮ ದೇವಸ್ಥಾನದಲ್ಲಿ ದೇವಸ್ಥಾನಕ್ಕೆ ಒಟ್ಟು ನಾನ್ನೂರ ಐವತ್ತು ಕಾಯಂ ಆಟಗಳಿವೆ ಪ್ರತಿ ವರ್ಷ ಆಡಿಸೋ ಅದನ್ನು ಬಿಟ್ಟೇ ನಾವು ಉಳಿದ ಆಟಗಳನ್ನು ನಾವು ಕೊಡಬಹುದಾಗಿದೆ ತುಂಬ ಅವಸರ ಇದ್ದವರಿಗೆ ನಾವು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಆರಂಭಿಸಿದಾಗೆ ತತ್ಕಾಲ ಎನ್ನುವಂತಹ ಯೋಜನೆಯಲ್ಲಿ ಒಟ್ಟು ಇನ್ನೂರ ನಲವತ್ತು ಆಟಗಳನ್ನು ನಾವು ಹಂಚುತ್ತೇವೆ ಉಳಿದದ್ದು ಮುಂಗಡ ಖಾದಿಸ್ವರ್ ಇರುವ ಕೊಡತಕ್ಕಂತಹ ವ್ಯವಸ್ಥೆಯನ್ನು ನಾವು ಆರಂಭಿಸಿದ್ದೇವೆ ನಾವು ಲೆಕ್ಕ ಆಗ್ತಾ ಹೋಗುವಾಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾಲ್ನೂರ ಒಂದು ಬುಕ್ಕಿಂಗ್ ಇತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆರುನೂರ ಮೂವತ್ತು ಈಗ ಹೆಚ್ಚಾಗ್ತಾ ಹೋಗಿ ಕಳೆದ ವರ್ಷ ಎಂಟುನೂರ ನಲವತ್ತ್ನಾಲ್ಕು ಯಕ್ಷಗಾನ ಸೇವೆಗಳು ಪುನಃ ಬುಕ್ ಆಗಿದೆ ಹೊಸ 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 ಆಟದ್ದು ಇದನ್ನೆಲ್ಲವನ್ನು ನಮಗೆ ಆಗ್ತಾ ಇಲ್ಲ ಭಕ್ತಾದಿಗಳು ತತ್ಕಾಲದಲ್ಲೇ ನಮಗೆ ಆಟ ಕೊಡಿ ಎನ್ನುವಂತಹ ಒಂದು ಒತ್ತಡವನ್ನು ತರುವಂತಹ ವ್ಯವಸ್ಥೆ ಈಗ ಆರಂಭ ಆಗಿದೆ ಯಾಕಂದ್ರೆ ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಅದನ್ನು ಅದು ಜನ್ಮಿನ ಹೌದಾ ಅಲ್ವಾ ಎನ್ನುವಂತಹ ಯೋಚನೆ ಮಾಡಿ ಆಮೇಲೆ ಮೇಳ ಎನ್ನುವಂತಹ ಕಲೆ ಪ್ರಸಂಗಗಳಿಗೆ ಕಟೀಲು ಮೇಳ ಒಂದು ಸಂಪ್ರದಾಯ ಇರತಕ್ಕಂತಹ ಮೇಳ ಸಾಂಪ್ರದಾಯಿಕವಾಗಿ ಏನ್ ನಡೀತದ ನಾವು ವ್ಯತ್ಯಾಸ ಮಾಡುವುದಿಲ್ಲ ಕಟೀಲು ನಮ್ಮದು ತುಳುನಾಡಿನ ಯಕ್ಷಗಾನ ಹೋಗುವಂತಹ ತುಳುನಾಡಲ್ಲೇ ಇರುವಂತಾದರು ಬಹಳ ಹಿಂದಿನಿಂದಲೂ ತುಳುನಾಡು ತುಳುವಿನಲ್ಲಿ ಪ್ರಸಂಗ ಇರಲಿಲ್ಲ ಶತಕಗಳ ಹಿಂದೆ ಇತ್ತೀಚೆ ಇತ್ತೀಚೆಗೆ ಆರಂಭ ಸಾಂಪ್ರದಾಯಿಕವಾಗಿ ಕನ್ನಡ ಮೇಳವೇ ಇರುವುದರಿಂದ ನಮಗೆ ಕನ್ನಡ ಯಕ್ಷಗಾನ ಪ್ರಸಂಗಗಳೇ ಇರುವುದರಿಂದ ಕನ್ನಡ ಯಕ್ಷಗಾನವೇ ಆಡುವುದರಿಂದ ಆ ಸಂಪ್ರದಾಯಗಳನ್ನು ವ್ಯತ್ಯಾಸ ಮಾಡಲಿಕ್ಕೆ ನಮಗೂ ಹಕ್ಕಿಲ್ಲ ನಮ್ಮ ಕಾಯಿಲೆಯಲ್ಲೂ ಹಕ್ಕಿಲ್ಲ ಸೆಕ್ಷನ್ ಇಪ್ಪ ಐವತ್ತೆಂಟು ಅಂದ್ರೆ ಅದರಲ್ಲಿ ಯಾವುದೇ ಸಂಪ್ರದಾಯಗಳನ್ನು ವ್ಯತ್ಯಾಸ ಮಾಡುವ ಅಧಿಕಾರ ನಮಗಿಲ್ಲ ಡಿಪಾರ್ಟ್ಮೆಂಟು ಇಲ್ಲ ಆದ್ದರಿಂದಾಗಿ ನಾವು ಅಂಥ ಇದಕ್ಕೆ ಸಹ ಮತ್ತೆ ತುಳು ಕಲಾವಿದರು ಬೇರೆ ಕನ್ನಡ ತುಳು ಎಲ್ಲರಿಗೂ ಕನ್ನಡದಲ್ಲಿ ಪಾತ್ರ ಮಾಡಲಿಕ್ಕೆ ಆಗುದಿಲ್ಲ ಕನ್ನಡದಲ್ಲಿ ಇದ್ದವರು ಎಲ್ಲರಿಗೂ ತುಳು ಅಲ್ಲಿ ಪಾತ್ರ ಮಾಡ್ಲಿಕ್ಕೆ ಆಗುದಿಲ್ಲ ಈ ಎಲ್ಲ ಸಮಸ್ಯೆಗಳಿಂದ ಆದ ಕಲಾವಿದರು ಪ್ರತ್ಯೇಕ ಇರುತ್ತೆ ಈ ಕಲಾವಿದರು ನಾವು ತುಳು ಆಟ ಮಾಡ್ತೇವೆ ನಾವು ಇದೆಲ್ಲ ಪ್ರಾಕ್ಟಿಕಲ್ ಸಮಸ್ಯೆ ಪ್ರಧಾನ ಸಮಸ್ಯೆಗಳು ಸಾಂಪ್ರದಾಯಿಕ ವಿಷಯ ಮೇ ಮೇಳ ಹೊರಡು ಹಿಂದಿನ ದಿವಸ ಬೇಕಿದ್ರೆ ಅದನ್ನು ತಿಳಿಸುವ ಒಂದು ಪೂರ್ಣ ಸಿದ್ಧತೆಯಿಂದ ಕೆಲವೆಲ್ಲ ಅದೇ ದಿವಸ ಬರೋದಿಲ್ಲ ಸಲ ಪೂಜೆ ಪೂಜೆಗೆ ಅಂತ ಅದು ಯಾವಾಗ ಮೇಳ ಹೊರಟ ದಿವಸ ಗೊತ್ತಾಗುತ್ತೆ ಅವಾಗ ಇವರು ವ್ಯವಸ್ಥೆ ಮಾಡಲಿಕ್ಕೆ ಹರಸಾಹಸ ಬಿಟ್ಟುಕೊಂಡು ಮಾಡಬೇಕ ಈ ಮೇಳದ ನಾ ಮೇಳಕ್ಕೆ ಹಾಕೋದು ಇದೆಲ್ಲ ಮಾಡಿ ಯಾವ ಮೇಳಕ್ಕೆ ಯಾರು ಒಂದು ನಿರ್ಣಯ ಆಗೋದೇ ಇವ್ರು ದೀರ್ಘಾಟ ದಿವಸ ಸರ್ಕಸ್ ಮಾಡಿ ಸರ್ಕಸ್ ಮಾಡಿಕೊಂಡು ಸೆಟ್ ಮಾಡೋದು ಯಾಕೆಂದರೆ ನಿಮ್ಗೊತ್ತು ಕೊನೆಗಳಿಗೆಲ್ಲೇ ಒಬ್ಬ ಕೈ ಕೊಡ್ತಾನೆ ಕ್ರಿಕೆಟಲ್ಲಿ ನೋಡಿದೆ ಹಾಗೆ ರಿಟೈರ್ಮೆಂಟ್ ಘೋಷಣೆ ಮಾಡಲಿಕ್ಕೆ ಬಿ ಸಿ ಸಿ ಎ ಪರ್ಮಿಷನ್ ಬೇಡ ಹಾಗೆ ಇಲ್ಲಿ ಸಹ ಮೇಡಮ್ ಹೊರಗಡೆ ಹೇಳಿದ್ರೆ ಬಿ ಸಿ ನಮ್ಮ ಪರ್ಮಿಷನ್ ಬೇಡ ಅವ್ರಲ್ಲಿ ಕೇಳಲಿಕ್ಕೆ ಮಾತ್ರ ನಮ್ಮ ಪರ್ಮಿಷನ್ ಆದ್ದರಿಂದ ಅದನ್ನು ಕೊನೆ ಬಳಕೆವರೆಗೂ ಕೆಲವರು ಗುಟ್ಟಾಗಿರ್ತಾರೆ ಎಂತ ಒಂದು ನಾವು ಐದನೇ ವೇಳೆ ಆರಂಭ ಆಗುವಾಗ ಪ್ರಧಾನ ಭಾಗವಾದರೆ ಹಿಂದಿನ ದಿವಸ ಹಿಡಿದು ನಾನು ಈ ವರ್ಷ ತಿರುಗಾಟಕ್ಕಿಲ್ಲ ಪ್ರಧಾನ ಭಾಗವಹ ರಾತ್ರಿ